ಸರ್ ನಾವು ಡಾಕ್ಟರ್ ಸಿ ಎನ್ ಮಂಜುನಾಥ್ ಸರ್ ಅವರ ಆಫೀಸಿಂದ ಕಾಲ್ ಮಾಡ್ತಿರೋದು ಹೇಳಿ ಮೇಡಮ್ ಈ ಸರಿ ಡಾಕ್ಟರ್ ಬೆಂಗಳೂರು ಗ್ರಾಮಾಂತರ ಇಂದ ಬಿಜೆಪಿ ಅಭ್ಯರ್ಥಿ ನಿಂತಿದ್ದಾರೆ ದಯವಿಟ್ಟು ನಿಮ್ಮ ಬೆಂಬಲ ಸಹಕಾರ ಇರಬೇಕು ಸರ್ ಅವರ ಮೇಲೆ ಏನು ಕಾರಣಕ್ಕೆ ಹಾ ಸರ್ ಏನು ಕಾರಣಕ್ಕೆ ಬೆಂಬಲ ಹಾ ಇದು ಅವರು ಹಾಸ್ಪಿಟಲ್ ಅಲ್ಲಿ ತುಂಬಾ ಪೇಷಂಟ್ ಇಲ್ಲ ಅವರು ಯಾವ ಹಾಸ್ಪಿಟಲ್ ಅಲ್ಲಿ ಸರ್ ಯಾವ ಹಾಸ್ಪಿಟಲ್ ಅಲ್ಲಿ ಜಯದೇವ ಹಾಸ್ಪಿಟಲ್ ಹಾಸ್ಪಿಟಲ್ ಕಟ್ಟತೋರ ಯಾರು ಹಾಸ್ಪಿಟಲ್ ಕಟ್ತಾರೆ ಯಾರು ಜಯದೇವ ಹಾಸ್ಪಿಟಲ್ ನ ಜಯದೇವ ಹಾಸ್ಪಿಟಲ್ ಅಲ್ಲಿ ಅವರು ಡೈರೆಕ್ಟರ್ ಆಗಿದ್ರು ಸರ್ ಡಾಕ್ಟರ್ ಅವರು ಹ್ಮ್ ಡೈರೆಕ್ಟರ್ ಆಗಿ ಡೈರೆಕ್ಟರ್ ಆಗಿ ತುಂಬಾ ಸೇವೆ ಮಾಡಿದ್ದಾರೆ ಸರ್ ಸಂಬಳ ತಕಲಿಲ್ವಾ ಹಲೋ ಸಂಬಳ ತಕಲಿಲ್ವಾ ಏನ್ರಿ ಅವರು ಫ್ರೀ ಮಾಡೋರಾ ಇಲ್ಲ ಇಲ್ಲ ಸರ್ ಸಂಬಳ ತಗೊಂಡ್ರು ಸಹ ವೈದ್ಯ ವೃತ್ತಿ ಒಂದು ಶ್ರೇಷ್ಠವಾದ ವೃತ್ತಿ ಅಲ್ವಾ ದುಡ್ಡು ಈಗ ಮಂಡ್ಯದಲ್ಲಿ ಒಬ್ರು ಸಂಕ್ರೇಗೌಡ್ರ ಅಂತ ಅವ್ರೆ ಹಾಂ ಹಾಂ ಎರಡು ರೂಪಾಯಿ ತಗೊಂಡು ಸೇವೆ ಮಾಡ್ತಾವ್ರೆ ಹಾಂ ಇವ್ರ ಕನ್ಸಲ್ಟೇಷನ್ ಫೀಸ್ ಎಷ್ಟು ಇವ್ರ ಕನ್ಸಲ್ಟೇಷನ್ ಫೀಸ್ ಎಷ್ಟು ಏ ಡಾಕ್ಟ್ರಿದಾ ಬೇರೆ ಕಂಪೇರ್ ಮಾಡಿದ್ರೆ ಇವ್ರದ್ದು ಕಡಿಮೆ ಇದೆ ಸರ್ ಎಷ್ಟು ಈಗ ಸಂಗ್ರಹ ಗೌಡ್ರು ಮಂಡ್ಯದಲ್ಲಿ ಎರಡು ರೂಪಾಯಿ ತಗೋತಾರೆ ಅಲ್ಲ ಸರ್ ಇವಾಗ ಹಲವಾರು ಡಾಕ್ಟರ್ ಕೆಲವೇ ಹೆಸರು ಎಲ್ಲರಿಗೂ ಪರಿಚಯ ಇರುತ್ತೆ ಹ್ಞೂ ಇಲ್ಲಿ ಹಾಟ್ ಹಾಟ್ ಇದು ಇದರಲ್ಲಿ ಸ್ಪೆಷಾಲಿಸ್ಟಲ್ಲಿ ನವ ಗೌಡ್ರು ಓ ಗೌಡ್ರು ಸ್ಕಿನ್ ಸ್ಪೆಷಾಲಿಸ್ಟು ಹಾಂ ಸರಿ ಓಕೆನಾ ಈಗ ಒಂದು ದೇಹದಲ್ಲಿ ಹೃದಯ ಚರ್ಮ ಎಲ್ಲ ದೇಹ ಅಂಗ ದೇಹದ ಅಂಗಾಂಗಗಳೆಲ್ಲವೂ ಏನೇ ಒಂದು ಇಂಪಾರ್ಟೆಂಟು ಏನಿಲ್ಲ ಸ್ಕಿನ್ನು ಸಮಸ್ಯೆ ಆದರೆ ದೇಹದಿದ್ದು ಇರೋ ಭಾಗಕ್ಕೆಲ್ಲ ಸಮಸ್ಯೆ ಆಯ್ತದೆ ಸ್ಕಿನ್ ಮೇನ್ ಇಂಪಾರ್ಟೆಂಟು ಈಗ ಮಂಡ್ಯದಲ್ಲಿರ್ತಕ್ಕಂಥ ಸ್ಕಿನ್ ಡಾಕ್ಟರ್ ಸಂಕ್ರೇಗೌಡ್ರು ಎರಡು ರೂಪಾಯಿ ತಕ್ಕಂದು ಸೇವೆ ಮಾಡ್ತಾವ್ರೆ ಜನರ ಇವ್ರ ಕನ್ಸಲ್ಟೇಷನ್ ಫೀಸ್ ಎಷ್ಟು

ಅಲ್ಲ ಗೊತ್ತಿದೆಯಲ್ಲ ಹೇಳಿ ವಿಕ್ಟೋರಿಯಾ ಹಾಸ್ಪಿಟಲ್ ಕ್ಯಾಂಪಸ್ ಒಳಗಡೆ ಜಯದೇವ್ ಹಾಸ್ಪಿಟಲ್ ಇತ್ತು ಅದನ್ನ ಬನ್ನೇರ್ಘಟ್ಟ ರೋಡ್ಗೆ ಶಿಫ್ಟ್ ಮಾಡಿ ಬಿಲ್ಡಿಂಗ್ ಕಟ್ಟಿ ಅದನ್ನೆಲ್ಲ ಬಹಳ ಇಂಪ್ರೂವ್ಮೆಂಟ್ ಮಾಡಿದವರು ಡಾಕ್ಟರ್ ಎನ್ ಪ್ರಭುದೇವ್ ಅಂತ ಕೇಸರು ಕೇಳಿದೀರಾ ಹೌದಾ ಎಲ್ಲಿ ಕೇಳಿದ್ದೀರಿ ಡಾಕ್ಟರ್ ಎನ್ ಪ್ರಭುದೇವ್ ಅವರು ಅದನ್ನು ಶಿಫ್ಟ್ ಮಾಡಿ ಬಿಲ್ಡಿಂಗ್ ಕಟ್ಟಿ ತುಂಬಾ ಸರ್ವಿಸನ್ನ ಮಾಡವ್ರೆ ಆಗ್ಬೋದಾ ಅವ್ರಿಗೆ ಮಂಜುನಾಥ್ ಅವ್ರ ಏನ್ ಮಾಡಿದ್ರು ಗೊತ್ತಿದ್ಯಾ ನಿಮಗೆ ಈಗ ಜಯದೇವ್ ಹಾಸ್ಪಿಟಲ್ನ ವಿಕ್ಟೋರಿಯಾ ಹಾಸ್ಪಿಟಲ್ ಕ್ಯಾಂಪಸ್ ಇಂದ ಬನ್ನೇರುಘಟ್ಟ ರೋಡ್ ಶಿಫ್ಟ್ ಮಾಡಿ ಬಿಲ್ಡಿಂಗ್ ಒಳಗೆ ಕಟ್ಟಿಸಿ ಬೇರೆ ಬೇರೆ ಥರದ ಈಗ ಏನು ಹೇಳಿದ್ರಲ್ಲ ಅವರು ಡೈರೆಕ್ಟರ್ ಆಗಿ ತುಂಬಾ ಸೇವೆ ಮಾಡಿದ್ದಾರೆ ಅವ್ರಿಬ್ಬರು ಒಡದ್ ನೋಡಿ ನೆಟ್ಟಲ್ಲಿ ಏಷ್ಯಾದಲ್ಲೇ ನಾಲ್ಕನೇ ಡಾಕ್ಟ್ರು ಹೃದಯ ಶಸ್ತ್ರಚಿಕಿತ್ಸೆ ಮಾಡೋದ್ರಲ್ಲಿ ಫಸ್ಟ್ ಎಕ್ಸ್ಪರ್ಟ್ ಅವರು ಎಮ್ ಡಿ ಆಗಿದ್ದವರು ಮತ್ತೆ ತಿಳ್ಕೊಂಡು ಫೋನ್ ಮಾಡಿ ದಯಮಾಡಿ ಸುಮ್ಮನೆ ಹಂಗೆಲ್ಲ ಪ್ರಚಾರ ಮಾಡಬೇಡಿ